ಮುಖ್ಯವಾಗಿ ಬಂದಿರುವಂತ ನಮ್ಮ ಡಾಕ್ಟರ್ ರೇವಣ್ಣ ಸರ್ ಹಾಗೂ ಮನೋಜ್ ಕೆಜನ್ ಸರ್ ಹಾಗೂ ನಮ್ಮ ಮಂಜುನಾಥ್ ಸರ್ ಆಗಿರ್ಬೋದು ಶ್ರೀಬಾಸ್ ಸರ್ ಆಗಿರ್ಬೋದು ಮನೋ ಸಿಂಗಿ ಸರ್ ಆಗಿರ್ಬೋದು ಹಾಗೆ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಬಂಧುಗಳಾದಂತವರು ಇವತ್ತು ನಾವೇನೇ ಏನೇ ಸಿನಿಮಾ ಮಾಡಿ ಏನೇ ಮಾಡಿದ್ರು ಎಂಡ್ ಆಫ್ ದ ಡೇ ನಾವು ಸಿನಿಮಾ ಮಾಡಿದ್ದೀವಿ ಅದನ್ನ ರಿಲೀಸ್ ಮಾಡ್ತಾ ಇದೀವಿ ಪ್ರಮೋಟ್ ಮಾಡ್ತಾ ಇದೀವಿ ಅಂತ ಪ್ರತಿ ಮನೆಗೂ ತಿಳಿಸಂಥದ್ದು ಮಾಧ್ಯಮದವರು ಇವತ್ತು ಅವ್ರಿಗೆ ನಾನು ನನ್ನ ಹೃದಯಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀನಿ ಸೊ ಮಾತಾಡ್ಬೇಕಂದ್ರೆ ತುಂಬಾ ಇದೆ ರಂಗಸ್ಥಳದ ಬಗ್ಗೆ ತುಂಬಾನೇ ಇಷ್ಟ್ರಿ ಇದೆ ಲೈಕ್ ಒಂದ್ ಬಿಗಿನಿಂಗ್ ಏನ್ ಹೇಳ್ಬೇಕು ಅಂತಂದ್ರೆ ನಾವ್ ಆಕ್ಚುಲಿ ನಾನು ಕಿರ್ಕಿ ಸಿನಿಮಾ ಆದ್ಮೇಲೆ ಈ ಸಿನಿಮಾ ಯಾಕೆ ಆಗ್ತಾ ಇಲ್ಲ ಕನ್ನಡದಲ್ಲಿ ಯಾಕೆ ಹೊಸೊಬ್ಬರುಗಳಿಗೆ ಚಾನ್ಸ್ ಸಿಗ್ತಾ ಇಲ್ಲ ಏನ್ ಆಗ್ತಾ ಇದೆ ಅಂತ ನನಗ್ ನಾನೇ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದೆ ನನ್ನ ಪ್ರತಿ ಸಿನಿಮಾ ಮಾಡ್ತಾ ಬಂದಾಗ ಸೊ ಇವತ್ತವರೆಗೂ ನಾನು ಒಂಬತ್ತು ಸಿನಿಮಾಗಳು ಮಾಡಿದೀನಿ ಕನ್ನಡ ಇದರಲ್ಲಿ ಎ ಟಿ ಎಂ ಎಂ ಆಗಿರ್ಬೋದು ಡಾಟಾ ಆಫ್ ಭಾರತ ಆಗಿರ್ಬೋದು ಗಿರ್ಕಿ ಆಗಿರ್ಬೋದು ಮಾಸ್ಟರ್ ಪೀಸ್ ಆಗಿರ್ಬೋದು ಸುಮಾರು ಸಿನಿಮಾಗಳು ಮಾಡ್ತಾ ನಾನು ಲೈಕ್ ಏನ್ ಆಗ್ತಾ ಇದೆ ಯಾಕೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನಗ್ ನಾನೇ ನನ್ನನ್ನ ರಿಸರ್ಚ್ ಮಾಡಿದಾಗ ನನ್ಗೆ ಅನಿಸ್ತು ಓಕೆ ನಾನೇನೋ ರಾಂಗ್ ವೇಲಿ ಇದ್ದೀನಿ ಅಹ್ ನಾನು ಒಂದು ರೈಟ್ ವೇ ನಾನು ಹುಡ್ಕೊಳ್ಬೇಕು ಅಂತ ಹೇಳಿ ಗಿರ್ಕಿ ಸಿನಿಮಾ ಆದ್ಮೇಲೆ ಒಂದು ಇಪ್ಪತ್ತು ನಿರ್ದೇಶಕರನ್ನ ನಾನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ ಆ ಡೈಲಿ ಪ್ರತಿದಿನ ನಿರ್ದೇಶಕರನ್ನ ಹೋಗಿ ಕತೆ ಕೇಳೋದು ಆ ಕತೆ ಜನಕ್ಕೆ ಇವತ್ತಿನ ಟ್ರೆಂಡಿಗೆ ಯಾವ ತರ ಕೊಡ್ಬೇಕು ಏನ್ ಮಾಡ್ಬೇಕು ಬೇರೆ ಈಗ ಮಲ್ಯಾಳಂ ಸಿನ್ಮಾಗಳು ಯಾಕೆ ಪ್ರತಿ ಸಲ ಪ್ರತಿ ವೀಕಲ್ಲೂ ಒಂದೊಂದು ಸಿನ್ಮಾಗಳು ಚೆನ್ನಾಗಿ ಬರ್ತಾ ಇರುತ್ತೆ ಬೇರೆ ಭಾಷೆಗಳಲ್ಲಿ ಬರ್ತಾ ಇರತ್ತೆ ಬಟ್ ನಮ್ ಕನ್ನಡದಲ್ಲಿ ಬರ್ತಾ ಇರುತ್ತೆ ಬಟ್ ಆದ್ರೆ ಹೊಸಬ್ರಗಳಿಗೆ ನ್ಯೂ ಕಮರ್ಸ್ ಗೆ ತುಂಬಾ ಕಡಿಮೆ ಎಷ್ಟೋ ಸಲ ತುಂಬಾ ಸಿನಿಮಾ ಚೆನ್ನಾಗಿದ್ರು ನಾವು ಆ ನಾವ್ ಅನ್ಕೊಂಡು ರೀಚ್ ಆಗಕ್ ಆಗಲ್ಲ ಸೊ ನಾನು ಏನ್ ನೋಡಿದಿನಿ ಅಂತ ಹೇಳಿದ್ರೆ ಒಂದ್ ಒಳ್ಳೆ ಕ್ವಾಲಿಟಿ ಇದ್ದು ಒಂದ್ ಒಳ್ಳೆ ಕಂಟೆಂಟ್ ಇದ್ರೆ ಖಂಡಿತ ಜನ ಗೆಲ್ಸ್ತಾರೆ ಅಂತ ನಾನು ಅನ್ಕೊಂಡೆ ಸೊ ಮೋಸ್ಟ್ಲಿ ನಾನ್ ಮಾಡಿ ಸಿನಿಮಾಗಳಲ್ಲಿ ಅದೆಲ್ಲ ಕಡಿಮೆ ಇತ್ತು ಅಂತ ಅನ್ಕೊಂಡು ಸೊ ಹೀಗೆ ಹುಡ್ತಾ ಹುಡ್ತಾ ಹುಡುಕ್ತಾ ಸಿಕ್ಕಿದ್ದೆ ನನ್ಗೆ ನಿತಿನ್ ಭಾರತ್ ಬಜ್ ಸೊ ಫಸ್ಟ್ ಟೈಮ್ ಅವ್ರಿಗೂ ಸ್ಟೋರಿ ನನ್ನ ಪ್ರತಿ ಸತಿ ಡೈರೆಕ್ಟರ್ ಗಳ ಕತೆ ಕೇಳಿದಾಗ ನಂಗೆ ಯಾವಾಗ್ಲೂ ಏನಾದ್ರು ಡೌಟ್ಸ್ ಹೇಳ್ತಿದೆ ಆ ಕ್ಯಾರೆಕ್ಟರ್ ಬರುತ್ತೆ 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 ಹಂಗೆ ಹಿಂಗೆ ಅಂತಲ್ಲ ಫ್ರಮ್ ಫಾರ್ ದ ಫಸ್ಟ್ ಟೈಮ್ ನಿತಿನ್ ಸ್ಟೋರಿ ಹೇಳಿದಾಗ ನಾನು ಯಾವ್ದೇ ರೀತಿ ಏನು ಮಾತಾಡಲಿಲ್ಲ ಏನು ಕ್ವಶನ್ ಕೇಳಲಿಲ್ಲ ಓಕೆ ಕಥನೆ ಹಿಂಗ್ ಹೇಳ್ತಾ ಇದಾರೆ ಅಂತ ಹೇಳಿ ಒಂದು ಸಿಕ್ಸ್ ಮಂತ್ ಟ್ರಾವೆಲ್ ಮಾಡಿದೆ ಏನ್ ಮಾಡಿದ್ದಾರೆ ಏನು ಹೇಗೆ ಅಂತ ಕಂಪ್ಲೀಟ್ ಟ್ರಾವೆಲ್ ಮಾಡಿ ನಾನು ಮಾಡಬಹುದು ಡಿಸ್ಟ್ರಿಬ್ಯೂಷನ್ ಎಲ್ಲಾನು ಕಲ್ತ್ಕೊಂಡೆ ಪ್ರತಿ ಸಿನಿಮಾ ಮಾಡ್ಬೇಕಾದ್ರೂ ಹ್ಯಾಕ್ ಟ್ರ್ಯಾಕ್ ಮಾತ್ರ ಮಾಡ್ತಾ ಇರಲಿಲ್ಲ ಒಂದು ಆಫೀಸ್ ಸ್ಟಾರ್ಟ್ ಆದ್ರೆ ಅದು ಡಿಸ್ಟ್ರಿಬ್ಯೂಷನ್ ಆಗಿ ಒಂದು ಸೆನ್ಸರ್ ಆಗಿ ಸಿನಿಮಾ ಫ್ಲಾಪ್ ಆಗಲಿ ಇಟ್ ಆಗಲಿ ಅದು ಮುಗಿಯೋರ್ಗು ನಾನು ಟ್ರಾವೆಲ್ ಮಾಡ್ತಾ ಇದ್ದೆ ಸೊ ಈ ತರ ನನ್ನ ಇಡೀ ಪ್ರತಿ ಟ್ರಾವೆಲ್ ಮಾಡ್ತಾ ಇದ್ದೆ ಸೊ ಹಾಗಾಗಿ ನಾನು ಒಂದ್ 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 ಕಂಪನಿ ತರ ಮಾಡ್ಬೇಕು ಒಂದು ಸಾಫ್ಟ್ವೇರ್ ಕಂಪ್ನಿ ಎಲ್ಲಿ ರನ್ ಆಗುತ್ತೆ ಆ ತರದ್ ಒಂದ್ ಕಂಪ್ನಿ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಒಂದು ಸ್ಟೋರಿನ ಸೆಲೆಕ್ಟ್ ಮಾಡ್ಕೊಳ ಅಂತ ಹೇಳಿ ನಾನು ಫಸ್ಟ್ ನಿತಿನ್ ಭಾರತ್ ನಾನು ಸೆಲೆಕ್ಟ್ ಮಾಡ್ಕೊಂಡೆ ಅದಾದ್ಮೇಲೆ ನಾವು ರೇವಣ್ಣ ಸರ್ ಹತ್ರ ಹೋಗಿ ಸರ್ ಈ ತರ ನಾವೊಂದು ಸ್ಟೋರಿ ಮಾಡಿದೀವಿ ಅಹ್ ಹಿಂಗೆ ಈ ತರ ಪ್ರೊಡ್ಯೂಸ್ ಮಾಡ್ಬೇಕಾಗಿದ್ದೀನಿ ಅಂತ ಹೇಳುದು ಅವ್ರ ಮಗವರು ನನ್ಗೆ ತುಂಬಾ ಆತ್ಮೀಯರು ಆಕ್ಚುಲಿ ನನ್ಗೆ ಅವ್ರ ಮಗವರಿಂದನೆ ನನಗೆ ರೇವಣ್ಣ ಸರ್ ಪರಿಚಯ ಆಗಿರೋದು ಸೊ ಎಲ್ಲ ಹೇಳ್ದೆಲ್ಲ ಅವ್ರ ಎಲ್ಲ ಹೇಳದ್ಮೇಲೆ ಒಂದು ಸಿಕ್ಸ್ ಮಂತ್ಸ್ ನಮ್ಮನ್ನ ಇಂಟರ್ವ್ಯೂ ಮಾಡೋದು ಅವರು ನನ್ನ ಒಬ್ಬನ ಇಂಟರ್ವ್ಯೂ ಮಾಡಿ ನನ್ ನನ್ನ ತರ ಯಾಕೆ ನೀನ್ ಪ್ರೊಡ್ಯೂಸ್ ಮಾಡಿ ನಾವೇ ಯಾಕೆ ನೀನ್ ಪ್ರೊಡ್ಯೂಸ್ ಮಾಡ್ಬೇಕು ನಿನಗೆ ಯಾಕೆ ಮಾಡಬೇಕು ಸೊ ಈ ತರ ಸೇಮ್ ಒಂದು ಸಾಫ್ಟ್ವೇರ್ ಕಂಪ್ನಿ ಯಾವ ತರ ಇಂಟರ್ವ್ಯೂ ಮಾಡ್ತಾರೋ ಸೇಮ್ ಅದೇ ರೀತಿ ಸಿಕ್ಸ್ ಮಂತ್ ನನ್ನ ಇಂಟರ್ವ್ಯೂ ಮಾಡೋದು ನನ್ನನ್ನು ಇಂಟರ್ವ್ಯೂ ಮಾಡಿ ಡೈರೆಕ್ಟರ್ ಇಂಟರ್ವ್ಯೂ ಮಾಡಿ ಮತ್ತೆ ಸಂತೋಷ್ ಅವ್ರು ಹೀಗೆ ನಮ್ಮನೆಲ್ಲ ಇಂಟರ್ವ್ಯೂ ಮಾಡಿ ಏನ್ ಏನ್ ಮಾಡ್ತಿದ್ದಾರೆ ಇವರು ಇವ್ರ ಇವ್ರ ಇವ್ರಿಗೆ ಇವ್ರು ಮಾಡುವಂತ ಗುರಿ ಮೇಲೆ ಇವ್ರಿಗೆ ಆಸಕ್ತಿ ಇದೆಯಾ ಇಲ್ವಾ ಏನು ಈ ತರ ಸುಮಾರು ಕ್ವಶನ್ಸ್ ಗಳಾಗಿ ಕೊನೆಗೆ ನಾವು ಕತೆ ಸಿಕ್ಸ್ ಮಂತ್ಸ್ ಆದ್ಮೇಲೆ ಅವ್ರ ಮಗ ನನ್ನ ಅವ್ರ ಮನೆಗ್ ಕರೆದು ಕತೆಗಿಡಕ್ಕೆ ನಮ್ಮನ್ನ ಇನ್ವೈಟ್ ಮಾಡುದು ಸೊ ಕತೆ ಹೇಳ್ದವ್ ಕತೆ ಹೇಳಾದ್ಮೇಲೆ ಎಷ್ಟು ಬಜೆಟ್ ಅಂತ ಅಂತ ಕೇಳೋದು ಸೊ ಯೂಶಲಿ ಈಗ ಸಿನಿಮಾ ಇಂಡಸ್ಟ್ರಿ ನಾವು ಯಾರಾದ್ರೂ ಪ್ರೊಡ್ಯೂಸರ್ ಹೋಗ್ಬಿಟ್ಟು ಇಷ್ಟು ಬಜೆಟ್ ಇದೆ ಅಂತ ಹೇಳಿದಾಗ ಅವ್ರು ಒಂದ್ ಕೋಟಿ ಅಂತ ಹೇಳಿದಾಗ ಒಂದ್ ಕೋಟಿ ಅಲ್ಲಿ ಆಗಲ್ಲಪ್ಪ ಐವತ್ತು ಲಕ್ಷ ರೂಪಾಯಿ ಮಾಡಪ್ಪ ಅಂತ ಹೇಳೋದು ಸೊ ನಾವು ಹೊಸೊಬ್ರು ಓಕೆ ಒಂದು ಕಡಿಮೆ ಒಂದು ಒಂದ್ ತರ ಮಾಡೋಣ ಅಂತ ಹೇಳಿ ಒಂದಷ್ಟು ಪ್ಲಾನ್ಗಳು ಮಾಡ್ಕೊಂಡಿದ್ವು ಬಟ್ ಅಲ್ಲಿ ಹೋದಾಗ ಅವರು ವಿನೋದನ ಡೈರೆಕ್ಟ್ ಆಗಿ ಈ ತರ ಇಷ್ಟು ಬಜೆಟ್ ಅಲ್ಲಿ ಮಾಡ್ತಾ ಇದ್ದೀವಿ ಈ ಬಜೆಟ್ ಅಲ್ಲಿ ಹಾಕ್ತೀವಿ ಅಂತ ಅಂದ್ಬಿಟ್ಟು ಲೈಕ್ ನಾವು ಶಾಕು ಏನ್ ಮಾಡುದು ನಿಮ್ಗೆ ಹೇಳ್ತಾ ಅಂತ ಅಂತ ಹೇಳಿ ಅಣ್ಣ ಓಕೆ ನೋಡಿ ನಿಮ್ ಕತೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ ಆಯ್ತು ನಾವು ಬೇರೆ ಏನಾದ್ರು ನೋಡ್ಕೊಳ್ತೀವಿ ಪರ್ವಾಗಿಲ್ಲ ನಿಮ್ ವಿಷಯ ಮಾಡ್ಬೇಡ ಮಾತಾಡಕ್ ಹೋಗ್ಬೇಡ ನೀವು ಬಂದಿರೋದು ಕಥೆ ಮಾಡೋದಕ್ಕೆ ಸಿನಿಮಾ ಮಾಡೋದಕ್ಕೆ ದುಡ್ಡು ಆಯ್ತು ನಾನು ಇದೇ ನೀವು ದುಡ್ಡು ಬಂದ್ ತಲೆ ಕೆಡಿಸ್ಬೇಡ ಸಿನಿಮಾ ಮಾಡ ಅಂತ ಹೇಳಿ ಅವತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ ಸೊ ನಾವು ಏನ್ ಅನ್ಕೊಂಡಿದ್ದೋ ಅದಕ್ಕೆ ಅಷ್ಟು ಪಟ್ಟು ನಮ್ಗೆ ದುಡ್ಡನ್ನ ನಮ್ಗೆ ಕೊಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ ನಮ್ನೆಲ್ಲ ಕಂಪ್ನಿ ಎಂಪ್ಲಾಯಿಗಳ ತರ ನಮ್ಮನ್ನ ಟ್ರೀಟ್ ಮಾಡಿ ಪ್ರತಿ ತಿಂಗಳು ನಮ್ಗೆ ಈ ರೀಕೆ ನಮಗೆ ಸ್ಯಾಲ್ರಿನೂ ಸಹ ಕೊಡ್ತಾ ಇದ್ದಾರೆ ಇಲ್ಲಿರೋ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಆಗಲಿ ಎಲ್ರಿಗೂ ಅಷ್ಟೇ ಒಂದು ಸ್ಯಾಲ್ರಿ ಆಗಿರ್ಬೋದು ಪ್ರತಿಯೊಬ್ರಿಗೂ ಒಂದು ಪ್ರಾಪರ್ ಆಗಿಯೇ ಹೋಗ್ತಾ ಇದೆ ಇದೊಂದು ಒಂದು ಕಂಪ್ನಿ ತರನೇ ನಾವು ಫಾರ್ಮ್ ಮಾಡಿ ಲೈಕ್ ಹೀಗೆ ನಮ್ಮ ನಂತರ ಇರೋಂಥ ವಸಬ್ರುಗಳಿಗೆ ಪ್ರತಿಯೊಬ್ರಿಗೂ ಈ ಈ ಒಂದು ಕಂಪ್ನಿಯಿಂದ ಅವಕಾಶ ಸಿಗ್ಬೇಕು ಅನ್ನೋದೇ ನನ್ನ ನನ್ನ ಒಂದು ಏನು ಏನೈತಿ ಸೋರಿ ವರ್ಕ್ ಸಿಗ್ತಾ ಇದ್ದಾನೆ ಓಕೆ ಉದ್ದೇಶ ಆಸೆ ಸೊ ಇದು ನನ್ನ ಇಂಟೆನ್ಶನ್ ಇರೋದು ಸೊ ಕನ್ನಡ ಇಂಡಸ್ಟ್ರಿ ಏನಾದ್ರು ಒಂದ್ ಮಾಡ್ಬೇಕು ವರ್ಷದ ಏನಾದ್ರು ಯಾಕಂದ್ರೆ ನೂರಾರು ಸಿನಿಮಾಗಳು ಬರುತ್ತೆ ಎಷ್ಟು ಸಿನಿಮಾಗಳು ಬರುತ್ತೆ ನಾವೆಲ್ಲ ಹೈಲೈಟ್ ಆಗ್ಬೇಕು ನಾವು ಕಾಣಿಸ್ಕೋಬೇಕು ಅಂತಂದ್ರೆ ಆ ನೂರಲ್ಲಿ ಒಬ್ರು ನಾವೇನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅನ್ನೋದೇ ನಮ್ದು ಇಂಟೆನ್ಶನ್ ಆಗಿತ್ತು ಅದಕ್ಕೆ ನಮ್ಮ ರೇವಣ್ಣ ಸರ್ ಅವರ ಸಂಪೂರ್ಣ ಸಪೋರ್ಟ್ ಇದೆ ನಮ್ಗೆ ಹಾಗೆ ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಆ ಡಿಒಪಿ ಇನೋಶ್ ಆಗಿರ್ಬೋದು ಆ ಡೈರೆಕ್ಟರ್ ಪ್ರಭಾಕರನ್ ಆಗಿರ್ಬೋದು ರಾಹುಲ್ ಆಗಿರ್ಬೋದು ಮತ್ತೆ ನಮ್ಮ ಐಡಿಗಳಾದಂತ ಕಾರ್ತಿಕ್ ಆಗಿರ್ಬೋದು ಮತ್ತೆ ಸುಮಾರ್ ಆಕ್ಟರ್ಸ್ ಏಳಿದ್ದಾರೆ ಮ್ಯಾಮ್ ಇದಾರೆ ಸೊ ಈಗ ಹೀರೋಯಿನ್ ಸೊ ಸುಮಾರು ಜನ ಎಲ್ರು ಅವ್ರು ಏನಂತ ಅಂದ್ರೆ ಪ್ರತಿಯೊಬ್ರು ಈಗ ನಾನ್ ಈ ಹಿಂದೆ ಮಾಡಿ ಸಿನಿಮಾಗಳೆಲ್ಲ ಏನಾಗ್ತಿತ್ತು ಅಂತಂದ್ರೆ ಲೈಕ್ ಎನರ್ಜಿನ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಈ ಎನರ್ಜಿನೇ ಬೇರೆ ತರ ಇದೆ ಪ್ರತಿಯೊಬ್ರು ಏನಂದ್ರೆ ಒಂದು ಅವಾರ್ಡ್ ಬರ್ಬೇಕು ನನ್ನ ಸಿನಿಮಾ ಏನೋ ಒಂದ್ ಆಗ್ಬೇಕು ಈ ತರದಾರು ಜಾಸ್ತಿ ಇದಾರೆ ಸೊ ಈ ತರದ್ ನಾನ್ ಹಿಂದೆ ಸಿನಿಮಾ ಮಾಡ್ತಿದ್ದ ಕಮರ್ಷಿಯಲ್ ಲುಕ್ ಆಗ್ಬೇಕು ಈ ತರದೇ ನಾವು ನೋಡ್ತಾ ಇದ್ದಿದ್ದು ಬಟ್ ಇಲ್ಲಿರೋ ಪ್ರತಿಯೊಬ್ರು ಮೇಕಪ್ ಅವ್ರ ಆಗಿರ್ಬೋದು ಕಾಸ್ಟ್ಯೂಮ್ ಅವ್ರ ಆಗಿರ್ಬೋದು ಪ್ರತಿಯೊಬ್ಬರು ಒಂದ್ ಅವಾರ್ಡ್ ತೊಗೊಂಬೆ ಇಂಟರ್ನ್ಯಾಷನಲ್ ಅವಾರ್ಡ್ ತೊಗೋಬೇಕು ಅನ್ನೋರೇ ಇವ್ರಿಗೆಲ್ಲ ಆಸೆ ಇರೋದು ಸೊ ಇದರ ನನ್ಗೆ ಒಂಥರ ತ್ರಿಲ್ ಅನ್ಸ್ ಆಯ್ತು ಇವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಆಗ್ತಾ ಇದೆ ಸೊ ಮಾತಾಡೋದಕ್ಕಿಂತ ತುಂಬಾ ಇದೆ ತುಂಬಾ ಮಾತಾಡ್ತಾ ಇದ್ದೀನಿ ನಾನು ಸೊ ನೆಕ್ಸ್ಟ್ ಸಿನಿಮಾನ ಕಂಪ್ಲೀಟ್ ಮಾಡ್ಕೊಂಡು ಮತ್ತೆ ನಾವು ಪ್ರೆಕ್ ಮಾಡಿ ಸಿನಿಮಾ ಆದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಮನೋಜ್ ಸರ್ ಆಗಿರ್ಬೋದು ರೇವಣ್ಣ ಸರ್ ಆಗಿರ್ಬೋದು ದೀಪ ಸರ್ ಎಲ್ರಿಗೂ ಅಷ್ಟೇ ನನ್ನ ನಮಸ್ಕಾರಗಳು